ನಮಸ್ಕಾರ ವೀಕ್ಷಕರೇ, Jnaanavani ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕೇಳಲಾದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಇಂದಿನ ಮೊದಲನೆಯ ಪ್ರಶ್ನೆ, ಪಿತ್ತ ನಿವಾರಣೆಗೆ ಯಾವ ಕಷಾಯ ಸೇವಿಸಬೇಕು? ಆಪ್ಷನ್ ಎ ಪುದೀನ ಕಷಾಯ, ಆಪ್ಷನ್ ಬಿ ಶುಂಠಿ ಕಷಾಯ, ಆಪ್ಷನ್ ಸಿ ಧನಿಯಾ ಕಷಾಯ, ಆಪ್ಷನ್ ಡಿ ಜೀರಿಗೆ ಕಷಾಯ. ಸರಿಯಾದ ಉತ್ತರ ಆಪ್ಷನ್ ಬಿ ಶುಂಠಿ ಕಷಾಯ. ಪ್ರಶ್ನೆ ಸಂಖ್ಯೆ ಎರಡು, ಅತಿ ಹೆಚ್ಚು ಮಸಾಲೆ ಪದಾರ್ಥ ಸೇವಿಸುವುದರಿಂದ ಯಾವ ಸಮಸ್ಯೆ ಉಂಟಾಗುತ್ತದೆ? ಆಪ್ಷನ್ ಎ ಹೃದಯ ಸಮಸ್ಯೆ, ಆಪ್ಷನ್ ಬಿ ಹೊಟ್ಟೆ ಉರಿ, option C allergy, option D ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ ಸಂಖ್ಯೆ ಮೂರು, ಕಡಿಮೆ ನೀರು ಕುಡಿಯುವುದರಿಂದ ಯಾವ ಸಮಸ್ಯೆ ಉಂಟಾಗುತ್ತದೆ? ಆಪ್ಷನ್ ಎ ಮೂತ್ರಪಿಂಡದ ಸಮಸ್ಯೆ, ಆಪ್ಷನ್ ಬಿ ಮಲಬದ್ಧತೆ, ಆಪ್ಷನ್ ಸಿ ಅಜೀರ್ಣ, ಆಪ್ಷನ್ ಡಿ ಏನೂ ಆಗುವುದಿಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಮೂತ್ರಪಿಂಡದ ಸಮಸ್ಯೆ ಮತ್ತು ಆಪ್ಷನ್ ಬಿ ಮಲಬದ್ಧತೆ. ಪ್ರಶ್ನೆ ಸಂಖ್ಯೆ ನಾಲ್ಕು, ಹಸಿ ಕೊಬ್ಬರಿ ತಿನ್ನುವುದರಿಂದ ಏನು ಉಪಯೋಗವಾಗುತ್ತದೆ? ಆಪ್ಷನ್ ಎ ಜೀರ್ಣಕ್ರಿಯೆ, ಆಪ್ಷನ್ ಬಿ ಹೃದಯ ಆರೋಗ್ಯ, ಆಪ್ಷನ್ ಸಿ ಕೂದಲ ಆರೋಗ್ಯ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ ಸಂಖ್ಯೆ ಐದು, ಭಾರತದಲ್ಲಿ ಯಾವ ನದಿ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತದೆ? ಆಪ್ಷನ್ ಎ ಗಂಗಾ ನದಿ, ಆಪ್ಷನ್ ಬಿ ತುಂಗಾ ನದಿ, ಆಪ್ಷನ್ ಸಿ ನರ್ಮದಾ ನದಿ, ಆಪ್ಷನ್ ಡಿ ಕೃಷ್ಣಾ ನದಿ. ಸರಿಯಾದ ಉತ್ತರ ಆಪ್ಷನ್ ಸಿ ನರ್ಮದಾ ನದಿ. ಪ್ರಶ್ನೆ ಸಂಖ್ಯೆ ಆರು, ಸ್ವೀಟ್ ಮೇಲೆ ಸಿಲ್ವರ್ ಲೇಯರ್ ಅಂಟಿಸಲು ಕಾರಣವೇನು? ಆಪ್ಷನ್ ಎ ರುಚಿಗಾಗಿ, ಆಪ್ಷನ್ ಬಿ ಬಣ್ಣಕ್ಕಾಗಿ, ಆಪ್ಷನ್ ಸಿ ವಾಸನೆಗಾಗಿ, ಆಪ್ಷನ್ ಡಿ ಹಾಳಾಗದಿರಲು.
ಸರಿಯಾದ ಉತ್ತರ ಆಪ್ಷನ್ ಡಿ ಹಾಳಾಗದಿರಲು. ಪ್ರಶ್ನೆ ಸಂಖ್ಯೆ ಏಳು, ಬೇವಿನ ಎಲೆಯಿಂದ ನಮ್ಮ ದೇಹದ ಯಾವ ಭಾಗಕ್ಕೆ ಉಪಯೋಗವಿದೆ? ಆಪ್ಷನ್ ಎ ಚರ್ಮ ಅಲರ್ಜಿ, ಆಪ್ಷನ್ ಬಿ ಕಣ್ಣು ನೋವು, ಆಪ್ಷನ್ ಸಿ ಕೂದಲು, ಆಪ್ಷನ್ ಡಿ ಕಾಲು ಊತ. ಸರಿಯಾದ ಉತ್ತರ ಆಪ್ಷನ್ ಎ ಚರ್ಮ ಅಲರ್ಜಿ. ಪ್ರಶ್ನೆ ಸಂಖ್ಯೆ ಎಂಟು, ಯಾವ ಹಣ್ಣು ಸೇವಿಸುವುದರಿಂದ ಬಿಳಿ ರಕ್ತ ಕಣಗಳ ಸಂಖ್ಯೆ ಹೆಚ್ಚಾಗುತ್ತದೆ? ಆಪ್ಷನ್ ಎ ಸಪೋಟ ಹಣ್ಣು, ಆಪ್ಷನ್ ಬಿ ಕಿತ್ತಳೆ ಹಣ್ಣು, ಆಪ್ಷನ್ ಸಿ ದ್ರಾಕ್ಷಿ ಹಣ್ಣು, ಆಪ್ಷನ್ ಡಿ ಕಿವಿ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಕಿವಿ ಹಣ್ಣು. ಪ್ರಶ್ನೆ ಸಂಖ್ಯೆ ಒಂಬತ್ತು, ವಾಸ್ತುಶಾಸ್ತ್ರಗಳ ಪ್ರಕಾರ ಮನೆಯ ಅಂಗಳದಲ್ಲಿ ಎಕ್ಕದ ಗಿಡ ಬೆಳೆದರೆ ಯಾವುದರ ಸೂಚನೆ? ಆಪ್ಷನ್ ಎ ಅದೃಷ್ಟ, ಆಪ್ಷನ್ ಬಿ ಧನಲಾಭ, ಆಪ್ಷನ್ ಸಿ ಬಡತನ, ಆಪ್ಷನ್ ಡಿ ದರಿದ್ರ. ಸರಿಯಾದ ಉತ್ತರ ಆಪ್ಷನ್ ಎ ಅದೃಷ್ಟ ಮತ್ತು ಆಪ್ಷನ್ ಬಿ ಧನಲಾಭ. ಪ್ರಶ್ನೆ ಸಂಖ್ಯೆ ಹತ್ತು, ಹಲ್ಲುಗಳು ಸ್ವಚ್ಛವಾಗಬೇಕೆಂದರೆ ಯಾವ ಹಣ್ಣು ತಿನ್ನಬೇಕು? ಆಪ್ಷನ್ ಎ ಕಿತ್ತಳೆ ಹಣ್ಣು, ಆಪ್ಷನ್ ಬಿ ದ್ರಾಕ್ಷಿ ಹಣ್ಣು, ಆಪ್ಷನ್ ಸಿ ಪಪಾಯ ಹಣ್ಣು, ಆಪ್ಷನ್ ಡಿ ಸೇಬು ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಬಿ ದ್ರಾಕ್ಷಿ ಹಣ್ಣು. ಪ್ರಶ್ನೆ ಸಂಖ್ಯೆ ಹನ್ನೊಂದು, ಯಾವ ಜೀವಿ ವಿಶ್ವದ ಅತ್ಯಂತ ದುಬಾರಿ ರಕ್ತವನ್ನು ಹೊಂದಿದೆ? ಆಪ್ಷನ್ ಎ ತಿಮಿಂಗಲ, option B kangaroo, option C dinosaur, option D ಕುದುರೆ ಕಾಲಿನ ಏಡಿ. ಸರಿಯಾದ ಉತ್ತರ ಆಪ್ಷನ್ ಡಿ ಕುದುರೆ ಕಾಲಿನ ಏಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.